Hello friends, welcome to my channel SK Garden Tips. ನಾನು ಸುಮತಿ. ಫ್ರೆಂಡ್ಸ್, ಇವತ್ತಿನ ನಮ್ಮ ವೀಡಿಯೋ ಅಂತೂ ತುಂಬ ಅದ್ಭುತವಾದ ವೀಡಿಯೋ ಇದೆ. ಇದನ್ನು ಮಾತ್ರ ನೀವು ಮಿಸ್ ಮಾಡಲೇಬೇಡಿ, ಒಂದು ಕ್ಷಣ ಕೂಡ ಸ್ಕಿಪ್ ಮಾಡಲಾರ್ದೆ ಕೊನೆ ತನಕ ನೋಡಿ. ಇದರಲ್ಲಿ ನಿಮಗೆ ತುಂಬ ಒಳ್ಳೊಳ್ಳೆ ಟಿಪ್ಸ್ ಕೊಡ್ತಾಯಿದ್ದೀನಿ ನಾನು. ಒಂದು ರೂಪಾಯಿ ಖರ್ಚಿರಲಾರ್ದೆ ನಾವು ಗಿಡಗಳನ್ನು ಹೇಗೆ ಬೆಳೆಸ್ಕೊಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀನಿ. ನಾನು ವೀಡಿಯೋ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನಾನು ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ಗ್ರೋ ಬ್ಯಾಗ್ಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೆ. ನೋಡ್ಲಾರ್ದಿದ್ದವ್ರು ಒಂದು ಸತಿ ಪಾರ್ಟ್ 1 ನೋಡಿ. ಅದರಲ್ಲಿ ನಾವು ದುಡ್ಡು ಖರ್ಚು ಮಾಡಿ ಗ್ರೋ ಬ್ಯಾಗ್ಸ್ ತರೋದಾಗಲಿ ಅದು ಹೇಗೆ ಬೆಳೆಸ್ಕೊಳ್ಳೋದಂತ ಅಲ್ಲಿ ಅದರಲ್ಲೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನಿಮಗೆ. ಇವತ್ತಿನ ನಮ್ಮ ವೀಡಿಯೋ ರೂಪಾಯಿ ಖರ್ಚಿಲ್ಲಾರ್ದೆ ನಾವು ಬಿಸಾಕೋ ವಸ್ತುಗಳಿಂದ ಹೇಗೆ ಗಿಡ ಬೆಳೆಸ್ಬೇಕು ಅನ್ನೋದು ಐಡಿಯಾ ಕೊಡ್ತೀನಿ ನಾನು ನಿಮ್ಗೆ, ಓಕೆನಾ? ಫಸ್ಟ್ ನೋಡಿ, ಈ ಮೊಸರು ಡಬ್ಬ ಆಗಲಿ ಅಥವಾ ಬಿರಿಯಾನಿ ಡಬ್ಬ ಆಗಲಿ ಅಥವಾ ಬೇರೆ ಬೇರೆ ಥರದ ನಾವು ತರಿದಾಗ ಈ ಥರ ಪ್ಲ್ಯಾಸ್ಟಿಕ್ ಡಬ್ಬಗಳು ನಮ್ಮ ಮನೇಲಿ ಇದ್ದೇ ಇರುತ್ತೆ. ಸ್ವಲ್ಪ ಟೈಮ್ ಇದ್ದಾವಾಗ ಅದಕ್ಕೆ ಪೇಂಟ್ ಹಾಕ್ಬಿಟ್ಟು ನಿಮಗೆ ಬಂದಂಥ ಡಿಸೈನನ್ನು ಹಾಕಿಬಿಟ್ಟು ಅದರಲ್ಲಿ ಗಿಡ ಬೆಳೆಸಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೆಕೆಂಡು, ಓಲ್ಡ್ ಪೇಂಟ್ ಡಬ್ಬಗಳು ನಿಮ್ಮಲ್ಲಿ ಏನಾದ್ರು ಇದ್ದರೆ ಅದಕ್ಕೂ ಕೂಡ ಡಿಸೈನ್ ಹಾಕಿ ಅದರಲ್ಲಿ ನೀವು ಗಿಡ ಬೆಳೆಸಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನೊಂದು ಐಡಿಯಾ ನೋಡಿ, ನಾವು ಬೇಸಿಗೆಯಲ್ಲಿ ಮಡಕೆ ತರ್ತೀವಿ, ನೀರು ತುಂಬಿಸ್ತೀವಿ, ಮಳೆಗಾಲ ಬಂದ ತಕ್ಷಣ ಇಲ್ಲ ಸೋರುತ್ತೆ ಅಂತ ಅದನ್ನ ಬಿಸಾಕ್ಬಿಡ್ತೀವಿ. ಆ ಥರ ಇರುವಂಥ ಗಡಿಗಳು ನಿಮ್ಮ ಹತ್ರ ಇದ್ದರೆ ಅದಕ್ಕೆ ಪೇಂಟ್ ಹಾಕಿ ಅದರಲ್ಲಿ ಗಿಡ ಬೆಳೆಸ್ಬೋದು. ಇನ್ನೂ ಸ್ವಲ್ಪ ಟೈಮ್ ಇದೆ, ತಾಳ್ಮೆ ಇದೆ ನಿಮಗೆ ಅಂದರೆ ಈ ಥರ ಡಿಸೈನ್ ಹಾಕಿಬಿಟ್ಟು ನಾವು ಅದರಲ್ಲಿ ಗಿಡಗಳು ಬೆಳೆಸಿ ಇಂಡೋರಲ್ಲಾಗಲಿ ಔಟ್ಡೋರಲ್ಲಾಗಲಿ ಇಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನಮ್ಮ ಗಾರ್ಡನ್ ಸೂಪರಾಗಿ. ಕಲರ್ ಕಾಂಬಿನೇಷನ್ ಮಾತ್ರ ಸ್ವಲ್ಪ ನೋಡಿ ಮಾಡಿ ಅಷ್ಟೇ. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ತಂದುಬಿಟ್ಟು ನೀವು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನಾನು ಕೆಲವೊಂದು ಪಾಟ್ಸಿಗೆ ಹಾಕಿ ಇಟ್ಟಿದ್ದೀನಿ ನೋಡಿ. ಆಮೇಲೆ ವಾಟ್ರ್ ಬಾಟ್ಲ್ ಇರುತ್ತೆ ನಮ್ಮ ಹತ್ರ, ಸ್ಟೀಲ್ ವಾಟ್ರ್ ಬಾಟ್ಲಾಗಲಿ ಪ್ಲಾಸ್ಟಿಕ್ ವಾಟ್ರ್ ಬಾಟ್ಲಾಗಲಿ ಓಲ್ಡ್ ಆಗಿರುತ್ತೆ ಅಂತ ಬಿಸಾಕ್ಲಾರ್ದೆ ಈ ಥರ ಡಿಸೈನ್ ಹಾಕಿ ಅಲ್ಲಲ್ಲಿ ನಾವು ಗಾರ್ಡನಲ್ಲಿ ಇಲ್ಲ ಅಥವಾ ಟೇಬಲ್ ಮೇಲೆ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಐಡಿಯಾ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಐಡಿಯಾ ನೋಡಿ, ಅಕ್ಕಿ ಚೀಲ ಆಗಲಿ ಸಿಮೆಂಟ್ ಚೀಲ ಆಗಲಿ ನಮ್ಮ ಮನೇಲಿ ಇದ್ದೇ ಇರುತ್ತೆ. ಅದನ್ನು ತುಂಬ ಜನ ಏನು ಮಾಡ್ತಾರೆ ಅಂದರೆ ಬಿಸಾಕ್ತಾರೆ, ಇಲ್ಲಾಂದರೆ ಏನಕ್ಕೂ ಬೇರೆ ಏನಕ್ಕೂ ಯೂಸ್ ಮಾಡ್ತಾರೆ. ಅಂಥ ಚೀಲಗಳು ನಮ್ಮ ಹತ್ರ ಇದ್ದರೆ ಅದ್ರ ಫೋಲ್ಡ್ ಮಾಡಿಬಿಟ್ಟು ಅದರಲ್ಲಿ ಮಣ್ಣು ಗೊಬ್ಬರ ತುಂಬಿಸ್ಬಿಟ್ಟು ಗಿಡ ಬೆಳೆಸಿದರೆ ಅದ್ಭುತವಾಗಿ ಅದರಲ್ಲಿ ನಮಗೆ ಬೆಳೆ ಬರುತ್ತೆ. ಇದು ಒಂದು 6 ತಿಂಗಳು ಮಾತ್ರ ಇರೋದ್ರಿಂದ ಪರ್ಮನೆಂಟಾಗಿರೋ ಗಿಡ ಹಾಕೋಕೆ ಮಾತ್ರ ಹೋಗಬೇಡಿ. ಈ ಬಳ್ಳಿ ತರಕಾರಿ ಆಗಲಿ ಇಂಥದ್ದೇನಾದ್ರು ಹಾಕಿದರೆ ಅದರ ಮಣ್ಣು ಗೊಬ್ಬರ ಜಾಸ್ತಿ ಹಿಡಿಯೋದ್ರಿಂದ ತುಂಬ ಚೆನ್ನಾಗಿ ಕಾಯಾಗುತ್ತೆ, ಸೂಪರಾಗಿ ನಿಮಗೆ ಈಲ್ಡ್ ಬರುತ್ತೆ. ಇನ್ನೊಂದು ನೋಡಿ, ಸಾಧಾರಣವಾಗಿ ನಮ್ಮ ಕಿಚನಲ್ಲಿ ಆಯಿಲ್ ತಂದೆ ತರ್ತೀವಿ, ಆಯಿಲ್ ಡಬ್ಬ ಇರುತ್ತೆ ನಮ್ಮ ಹತ್ರ. ಏನು ಮಾಡ್ತೀವಿ ಅಂದರೆ ಅದು ಯೂಸ್ ಮಾಡಿದ ಮೇಲೆ ಬಿಸಾಕ್ತಾ ಇರ್ತೀವಿ. ಬಿಸಾಕ್ಲಾರ್ದೆ ಈ ಥರ ಯಾವ್ದಾದ್ರು ಒಂದು ಒಳ್ಳೆಯ ಡಿಸೈನಲ್ಲಿ ಅದನ್ನ ಕಟ್ ಮಾಡಿ ಅದರಲ್ಲಿ ನಾವು ಗಿಡ ಬೆಳೆಸೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡೋದು ಹೇಗೆ ಅನ್ನೋ ಪ್ರಾಬ್ಲಮ್ ಏನಾದ್ರು ಇದ್ದರೆ ಯೂಟ್ಯೂಬಲ್ಲಿ ಒಂದು ಸರ್ತಿ ಸರ್ಚ್ ಮಾಡಿದರೆ ನಿಮಗೆ 108 ವೀಡಿಯೋಗಳು ಕಾಣಿಸುತ್ತೆ. ನಿಮಗೆ ಬೇಕಾಗಿ ತೊಗೊಂಡು ನೀವು ಅದೇ ಥರ ಮಾಡಿ ನಿಮ್ಮ ಗಾರ್ಡನಲ್ಲಿ ಇಡ್ಬೋದು. ನೆಕ್ಸ್ಟು ನೋಡಿ, ಆಯಿಲ್ ಪ್ಯಾಕೆಟ್ಗಳು. ಈ ಆಯಿಲ್ ಪ್ಯಾಕೆಟ್ಗಳು ತುಂಬ ಇದಿರುತ್ತೆ. ಆಯಿಲ್ ಯೂಸ್ ಆದ್ರ ಮೇಲೆ ಆಯಿಲ್ ಪ್ಯಾಕೆಟನ್ನು ತೊಳೆದುಬಿಟ್ಟು ಅದರಲ್ಲಿ ನೀವು ಒಂದೆರಡು ಹೋಲ್ ಮಾಡಿಬಿಟ್ಟು ಅದರಲ್ಲಿ ಬೇಕಾದ ಗಿಡ ಬೆಳೆಸ್ಕೊಂಡ್ರೆ ಖಂಡಿತವಾಗ್ಲೂ ಆ ಪ್ಲಾಸ್ಟಿಕ್ ನಿಮಗೆ 1ರಿಂದ 2 ವರ್ಷದ ತನಕ ಹರಿಲಾರದೆ ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಇದರಲ್ಲಿ ಸಣ್ಣ ಪುಟ್ಟ ಗಿಡಗಳನ್ನಂತೂ ಈಸಿಯಾಗಿ ನಾವು ಬೆಳೆಸ್ಕೊಬೋದು. ಆಮೇಲೆ ನೋಡಿ, ರದ್ದಿ ಅಂತ ಬಿಸಾಕೋ ಪೇಪರ್ಸ್ ಇರುತ್ತಲ್ಲ, ಅದರಲ್ಲೂ ಕೂಡ ನಾವು ಬೇಕಾದಷ್ಟು ಗಿಡಗಳನ್ನು ಬೆಳೆಸ್ಕೊಬೋದು. ಇದು ಬೇಕಾದಷ್ಟು ನಮಗೆ ಬಿಗ್ ಸೈಜು ಸ್ಮಾಲ್ ಸೈಜಲ್ಲಿ ಕೂಡ ನಾವು ಗ್ರೋ ಬ್ಯಾಗ್ ಮಾಡ್ಕೊಂಬಿಟ್ಟು ಅದರಲ್ಲಿ ಗಿಡ ಬೆಳೆಸ್ಕೊಬೋದು. ನಾನು ಇದ್ರ ಬಗ್ಗೆ ಕಂಪ್ಲೀಟಾಗಿ ಒಂದು ವೀಡಿಯೋ ಮಾಡಿದ್ದೆ, ನೋಡಲಾರ್ದಿದ್ದವ್ರು ಓಲ್ಡ್ ವೀಡಿಯೋ ಒಂದು ಸರ್ತಿ ಸರ್ಚ್ ಮಾಡಿ ನೋಡಿ. ಇದು ನೋಡಿ, ಇದು ಗ್ರೋ ಬ್ಯಾಗ್ಸ್ ಇದು ನನ್ನ ಹತ್ರ 2-3 ಇಯರ್ಸ್ ಕಂಪ್ಲೀಟಾಗಿ ಬಂದಿತ್ತಿದು, ತುಂಬ ಚೆನ್ನಾಗಿದೆ. ನಿಮಗೆ ಬೇಕಾದರೆ ಕೇಳಿ ನಾನು ವೀಡಿಯೋ ಮಾಡಿ ತೋರಿಸ್ತೀನಿ ನಿಮ್ಗೆ, ಓಕೆನಾ? ಸರಿ. ಆಮೇಲೆ ನಾವು ತುಂಬ ಥರವಾದ ಕೂಲ್ ಡ್ರಿಂಕ್ಸ್ ಎಲ್ಲ ಕುಡಿತಾ ಇರ್ತೀವಿ. ಆ ಬಾಟ್ಲಿಗಳನ್ನು ಬಿಸಾಕ್ತಾ ಇರ್ತೀವಿ. ವಾಟ್ರ್ ಬಾಟ್ಲಿ ಇರುತ್ತೆ 2-2 ಲೀಟರ್ಸ್ದು, ಅದನ್ನು ಕಟ್ ಮಾಡಿಬಿಟ್ಟು ನಾವು ಅದರಲ್ಲಿ ಕೂಡ ಗಿಡ ಬೆಳೆಸೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ವರ್ಟಿಕಲ್ ಗಾರ್ಡನ್ ಮಾಡ್ಬೋದು. ಇಲ್ಲಾಂದರೆ ಬೇಕಾದ ಥರದ ನಾನಾ ಥರವಾದ ಕಟಿಂಗ್ ಮಾಡಿಬಿಟ್ಟು ಡಿಸೈನ್ ಡಿಸೈನ್ ಮಾಡಿ ಕಲರ್ ಹಾಕಿಬಿಟ್ಟು ಅದರಲ್ಲಿ ನಾವು plant ಅದು ಗಿಡ ಬೆಳೆಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. 2 ಲೀಟ್ರ್ ಆದರೆ ಎಷ್ಟು ದೊಡ್ಡ ಗಿಡ ಕೂಡ ಬೆಳೆಸ್ಕೊಬೋದು. ಮೆಣಸಿನ ಗಿಡ, ಟೊಮೆಟೊ ಗಿಡ ಕೂಡ ನಾವು ಬೆಳೆಸ್ಕೊಳಕ್ಕಾಗುತ್ತೆ. ನೋಡಿ, ಈ ಥರ ಕಲರ್ಫುಲ್ಲಾಗಿ ಡಿಸೈನ್ ಮಾಡಿಬಿಟ್ಟು ಈ ಥರ ನೀವು ನೇತು ಹಾಕೋದ್ರಿಂದ ಅಲ್ಲಲ್ಲಿ ನಿಮ್ಮ ಗಾರ್ಡನ್ ಅಂತೂ ತುಂಬ ಸುಂದರವಾಗಿರುತ್ತೆ. ಇನ್ಮೇಲೆ ಈ ಥರ ಕಸ ಅಂತ ಬಿಸಾಕಲ್ಲ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ನೋಡಿ, ಈ ಮಣ್ಣಿನ ಪಾಟ್ಸ್ ಗಿಡಗಳಿಗೆ ತುಂಬ ಒಳ್ಳೆಯದು. ಇದು ನಮಗೆಲ್ಲರಿಗೂ ಗೊತ್ತಿದೆ. ಅದು ತುಂಬ ಕಾಸ್ಟ್ಲಿ. ಇದು ಎಲ್ಲರೂ ಎಲ್ಲ ಊರಲ್ಲೂ ಇದು ಸಿಕ್ಕೋದು ಇಲ್ಲ. ಆದರೆ ನಮಗೆ ಸಣ್ಣ ಪುಟ್ಟ ಗಡಿಗೆಗಳು ಮಾತ್ರ ಎಲ್ಲ ಕಡೆ ಸಿಕ್ಕುತ್ತೆ. ಅಂದರೆ ಈ ಥರ ಪುಟ್ಟ ಪುಟಾಣಿದು ತುಂಬ ಜನ ಪೂಜೆಗಳು ಕೂಡ ಈ ಥರದ್ದು ಯೂಸ್ ಮಾಡ್ತಾ ಇರ್ತಾರೆ. ನಿಮ್ಮಲ್ಲಿ ಏನಾದ್ರು ಇದ್ದರೆ ಈ ಥರದ್ದು ಅದನ್ನು ಬಿಸಾಕ್ಲಾರ್ದೆ ಡಿಸೈನ್ ಡಿಸೈನ್ ಮಾಡಿಬಿಟ್ಟು ಅದಕ್ಕೆ ಒಳ್ಳೆಯ ಕಲರೆಲ್ಲ ಹಾಕಿಬಿಟ್ಟು ಅದನ್ನು ಟೇಬಲ್ ಮೇಲಾಗಲಿ ಅಥವಾ ಗಾರ್ಡನಲ್ಲಾಗಲಿ ಇಟ್ಟು ಗಿಡ ಬೆಳೆಸಿದರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇನ್ನೊಂದು, ನಮ್ಮ ಮನೇಲಿ ಏನಾರು ಪೇಂಟ್ ಮಾಡಿದಾಗ ಈ ಥರ ಪೇಂಟ್ ಡಬ್ಬುಗಳು ಬೇಕಷ್ಟು ಬರ್ತಾ ಇರುತ್ತೆ. ಇದನ್ನು ಕೂಡ ತುಂಬ ಜನ ಬಿಸಾಕ್ತಾ ಇರ್ತಾರೆ. ಇಲ್ಲಾಂದರೆ ವಾಟರ್ ಗೀಟ್ರಿಗೆ ಇದು ಯೂಸ್ ಮಾಡ್ತಾ ಇರ್ತಾರೆ. ಅದಕ್ಕೆ ಕಲರ್ ಹಾಕಿಬಿಟ್ಟು ಡಿಸೈನ್ ಹಾಕಿ ಅಥವಾ ಏನಾರು ನಿಮ್ಗೆ ಬಂದ ರಂಗೋಲಿ ಗಿಂಗೋಲಿ ಏನಾರು ಹಾಕಿ ಅದರಲ್ಲಿ ಗಿಡ ಬೆಳೆಸಿದರೆ ನಿಮಗೆ 4-5 ಅಲ್ಲ 10 ಇಯರ್ಸ್ ಆದರೂ ಅದು ಹಾಳಾಗೋದಿಲ್ಲ. ಆ ಪಾಟ್ಸು ತುಂಬ ಚೆನ್ನಾಗಿರುತ್ತೆ. ಪೇಂಟ್ ಡಬ್ಬುಗಳು ಮಾತ್ರ ಚೆನ್ನಾಗಿ ಗಿಡ ಬೆಳೆಸ್ಕೊಬೋದು. ಆಮೇಲೆ ವಾಟ್ರದ್ದು ಇರುತ್ತೆ ನೋಡಿ, ಬಬಲ್ can ಅಂತೀರಲ್ಲ, ನಾವು ವಾಟ್ರ್ ತರ್ತೀವಿ ನೋಡಿ, ಅಂಥ ಕ್ಯಾನ್ಗಳೇನಾದ್ರು ನಿಮಗೆ ಸಿಕ್ಕಿದರೆ ವಾಟ್ರ್ ಮಾರೋರ ಹತ್ರ ಕೇಳಿದರೆ ಸೋರೋ ವಾಟ್ರ್ ಬಾಟ್ಲಿ ನಿಮಗೆ ಕೊಡ್ತಾರೆ. ಅದನ್ನು ತಂದುಬಿಟ್ಟು ಕಲರ್ ಹಾಕಿ ನೀವು ಗಿಡ ಬೆಳೆಸಿದ್ರು ಕೂಡ ದೊಡ್ಡ ದೊಡ್ಡದಿರೋದ್ರಿಂದ ತುಂಬ ಚೆನ್ನಾಗಿ ಬೆಳೆಸ್ಬೋದು. ಆಮೇಲೆ ಈಗ ನಮ್ಮ ಬೇಸಿಗೆಯಲ್ಲಿ ನಾವು ಇಲ್ಲ ಅಥವಾ ಏನಾದ್ರು ಕಾಯಿಲೆ ಬಂದಾಗ ನಾವೇನು ಮಾಡ್ತೀವಿ, ಕೊಬ್ಬರಿ ಬೊಂಡ ಕುಡಿತಾನೆ ಇರ್ತೀವಿ, ಅಂದರೆ ಎಳ್ನೀರು ಕುಡಿತೀವಲ್ಲ, ಅದನ್ನು ಬಿಸಾಕ್ಲಾರ್ದೆ ಸ್ವಲ್ಪ ಅಗಲವಾಗಿ ಅದನ್ನು ಕಟ್ ಮಾಡಿಬಿಟ್ಟು ಅದರಲ್ಲೂ ಕೂಡ ಗಿಡ ನೆಟ್ಟರೆ ನಮಗೆ ಖಂಡಿತವಾಗ್ಲೂ 1 ಇಯರ್ ಅಂತೂ ಗ್ಯಾರಂಟಿ ತುಂಬ ಚೆನ್ನಾಗಿ ಬರುತ್ತೆ. ದೊಡ್ಡ ದೊಡ್ಡ ಕಾಯಿ ಇದ್ದರೂ ಕೂಡ, ಅಂದರೆ ತೆಂಗಿನಕಾಯಿ ಇರುತ್ತಲ್ಲ, ಅದರಲ್ಲೂ ಕೂಡ ನಾವು ಗಿಡ ಬೆಳೆಸ್ಕೊಳ್ಳೋಕ್ಕೆ ಅನುಕೂಲವಾಗಿರುತ್ತೆ. ಈ ಕೊಬ್ಬರಿ ಚಿಪ್ಪಿರುತ್ತಲ್ಲ, ಇದನ್ನು ಕೂಡ ನಾವು ಬಿಸಾಕ್ಲಾರ್ದೆ ಸ್ವಲ್ಪ ಮುತುವರ್ಜಿ ವಹಿಸ್ಕೊಂಡು ಅದರಲ್ಲಿ ನಾವು ಏನಾದರೂ ಮಾಡೋಕ್ಕಾಗತ್ತಾ ಅಂತ ಸರ್ಚ್ ಮಾಡಿ ನೋಡಿದರೆ ಬೇಕಷ್ಟು ಥರವಾದ ಡಿಸೈನ್ ಸಿಕ್ಕುತ್ತೆ. ನೋಡಿ ಇಲ್ಲಿ ನಿಮ್ಮ ಪಿಕ್ಚರಲ್ಲಿ ನೋಡ್ಬೋದು, ತುಂಬ ಸುಂದರವಾದ ಗಿಡಗಳನ್ನ ಬೆಳೆಸ್ಕೊಳಕ್ಕಾಗುತ್ತೆ. ಏನೂ ಇಲ್ಲ ಅಂದರೆ ಈ ಥರ ನೇತು ಹಾಕ್ಕೊಂಡು ಅದರಲ್ಲಿ ಗಿಡ ಬೆಳೆಸಿದ್ರು ಕೂಡ ಚೆನ್ನಾಗಿರುತ್ತೆ. ನಾವು ತೆಂಗಿನಕಾಯಿ ತರ್ತೀವಿ ಪೂಜೆ ಟೈಮಿಗೆ, ಕೆಲವೊಂದು ಸರ್ತಿ ಅದರಲ್ಲಿ ನಾರಿರುತ್ತೆ. ಆ ನಾರನ್ನು ತೆಗೆದ್ಬಿಟ್ಟು ಏನು ಮಾಡ್ತೀವಿ, ಎಲ್ಲೋ ಬಿಸಾಕೋದಾಗಲಿ ಅಥವಾ ಗೊಬ್ಬರಕ್ಕಾಗಲಿ ಹಾಕ್ತಾ ಇರ್ತೀವಿ. ಆ ಥರ ಅಲ್ಲಾರ್ದೇ ಅದು ಸ್ವಲ್ಪ ಕಷ್ಟಪಟ್ಟು ಒಂದು 10 ನಿಮಿಷ ಕೂತ್ಕೊಂಡು ಅದರದ್ದೆಲ್ಲ ಎಳೆ ಎಳೆ ತೆಗೆದ್ಬಿಟ್ಟು ಅದರ ಪುಡಿಯೆಲ್ಲ ಉದುರಿಸ್ಬಿಟ್ಟು ಇದರಲ್ಲಿ ನಾವು ಗಿಡ ಬೆಳೆಸ್ಬೋದು. ನೋಡಿ ನಿಮಗೆ ಪಿಕ್ಚರಲ್ಲಿ ನೋಡ್ತಿರ್ಬೋದು, ಇದು ಕೊಕೊಡಮ ಅಂತೇಳಿ ಒಂದು ದೊಡ್ಡ ಕಲೆನೇ ಇದೆ ಇದರಲ್ಲಿ. ಇದಕ್ಕೆ ಏನು ಮಾಡಬೇಕಂದ್ರೆ ಕೊಬ್ಬರಿ ನಮ್ಮ ಹತ್ರ ಇರುತ್ತಲ್ಲ ಕೊಬ್ಬರಿ ಇದು ತೆಂಗಿನ ಜುಟ್ಟು, ಅದನ್ನು ಅದರಲ್ಲಿ ಸ್ವಲ್ಪ ಮಣ್ಣು ಗೊಬ್ಬರ ಹಾಕಿ ಅದರಲ್ಲಿ ಗಿಡ ಇಟ್ಬಿಟ್ಟು ಅದು ಬಿಚ್ಚೋಗ್ಲಾರ್ದಿದ್ದಂಗೆ ಕಂಪ್ಲೀಟಾಗಿ ಹಗ್ಗ ಸುತ್ತಬಿಟ್ರೆ ನಾವು ಈ ಥರ ನೇತು ಹಾಕ್ಕೊಂಡ್ಬಿಟ್ರೆ ಸಾಕು, ನೆರಳಲ್ಲಿ ಇಟ್ಬಿಟ್ರೆ ತುಂಬ ಚೆನ್ನಾಗಿ ಗಿಡಗಳು ಬೆಳೀತೆ. ಇದ್ರ ಬಗ್ಗೆ ನಾನು ಮಾಡಿದ ವೀಡಿಯೋ ಇದೆ, ಇನ್ನೊಂದು ವೀಡಿಯೋ ಕೂಡ ಮಾಡಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಗೆ ಈ ಥರ ಪ್ಲಾಸ್ಟಿಕ್ ಗ್ಲಾಸ್ಗಳಲ್ಲಿ ಕೂಡ ನಾವು ಬೀಜ ಹಾಕೋದಾಗಲಿ ಸಣ್ಣ ಪುಟ್ಟ ಗಿಡಗಳು ಬೆಳೆಸ್ಕೊಳ್ಳೋಕ್ಕಾಗಲಿ ತುಂಬ ಚೆನ್ನಾಗಿ ಬರುತ್ತೆ. ಪೇಂಟ್ ಕೂಡ ಹಾಕ್ಬೋದು. ಇನ್ನೊಂದು ತುಂಬ ಜನರಿಗೆ ಗೊತ್ತಿಲ್ಲಾರ್ದಿದ್ದು ನೋಡಿ, ನಾವು ಯಾವಾಗ ಮಾಮೂಲಿಯಾಗಿ ಆನ್ಲೈನಲ್ಲಿ ಬೇರೆ ಬೇರೆ ವಸ್ತುಗಳನ್ನ ತರಿಸ್ತಾ ಇರ್ತೀವಿ. ಈ ಪ್ಲಾಸ್ಟಿಕ್ ಕವರ್ನ ಉಲ್ಟಾ ಮಾಡಿಬಿಟ್ರೆ ಬ್ಲ್ಯಾಕ್ ಕಲರ್ ಇರುತ್ತೆ ಒಳಗೆ, ಅದರಲ್ಲಿ ನಾವು ಮಣ್ಣು ಗೊಬ್ಬರ ಹಾಕಿ ಕೂಡ ಗಿಡ ಬೆಳೆಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಕೆಲವರಿಗೆ ಗೊತ್ತಿಲ್ಲಾರ್ದಿದ್ದ ವಿಷಯ ಅಂದರೆ ಈ ಕಾರ್ಡ್ಬೋರ್ಡ್ಗಳಿರುತ್ತಲ್ಲ, ಇದರಲ್ಲೂ ಕೂಡ ನಾವು ಗಿಡ ಬೆಳೆಸ್ಕೊಬೋದು. ಹೇಗೆ ಅಂತೇಳಿದರೆ ಅದು ಸುತ್ತಲೂ ಒಂದು ಪ್ಲಾಸ್ಟಿಕ್ಕನ್ನು ರ್ಯಾಪ್ ಮಾಡಿಬಿಡಿ, ಅದರಲ್ಲಿ ಮಣ್ಣು ಗೊಬ್ಬರ ತುಂಬಿಸ್ಬಿಟ್ಟು ನಾವು ಅದರಲ್ಲಿ ಬೇಕಾದಷ್ಟು ಗಿಡಗಳು ಬೆಳೆಸ್ಕೊಬೋದು. ಇಲ್ಲ ಅಂತೇಳಿದರೆ ಒಂದು 2-3 ತಿಂಗಳಿಗೆ ನಮಗೆ ಬೇಕಾಗೋದು ಯಾವ್ದಾದ್ರು ಸೊಪ್ಪಿಂದ ಬೀಜ, ಕೊತ್ತಂಬರಿ ಸೊಪ್ಪಾಗಲಿ ಮೆಂತ್ಯ ಸೊಪ್ಪಾಗಲಿ ಬೆಳೆಸ್ಬೇಕಂದ್ರೆ ಈ ಥರದ್ರಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ, ಯಾವುದೇ ಥರದ ಪ್ರಾಬ್ಲಮ್ ಇಲ್ಲ. ಆಮೇಲೆ ನೋಡಿ, ದೊಡ್ಡ ದೊಡ್ಡ ಶೂಗಳಿರುತ್ತೆ ನಮ್ಮ ಮನೇಲಿ, ಬಿಸಾಕ್ಬಿಡ್ತೀವಿ, ಅದರಲ್ಲಿ ಕೂಡ plant ಇದು ಮಾಡ್ಬೋದು. ಇಲ್ಲಾಂದರೆ ಹೈ ಹೀಲ್ಡ್ ಚಪ್ಪಲ್ ಇರುತ್ತಲ್ಲ, ಅದರಲ್ಲೂ ಕೂಡ ನಾವು ಗಿಡಗಳು ಬೆಳೆಸ್ಕೊಳ್ಳೋಕ್ಕೆ ಬೇಕಾದಷ್ಟು ಐಡಿಯಾಗಳಿದೆ. ನೋಡಿ ಇದರಲ್ಲಿ ಈ ಪಿಕ್ಚರಲ್ಲೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ, ನಿಮಗೆ ಯಾವುದು ಅನುಕೂಲನೋ ಅದನ್ನು ಮಾಡಿ. ನೋಡಿ ಇಲ್ಲಿ ನೋಡಿ, ಮಕ್ಳ ಶೂಸು ಇವೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಗಾರ್ಡನ್ ಸೂಪರಾಗಿ ನಿಮಗೆ ಡೆಕೋರೇಷನ್ ಮಾಡೋಕೆ ಆಗುತ್ತೆ. ಓಲ್ಡ್ ಸೂಟ್ ಕೇಸ್ ಇರುತ್ತೆ, ತುಂಬ ಜನಕ್ಕೆ ಏನು ಮಾಡಬೇಕು ಗೊತ್ತಿರಲ್ಲ, ಅದನ್ನು ಕಟ್ ಮಾಡಿಬಿಟ್ಟು ಅದರಲ್ಲಿ ಮಣ್ಣು ಗೊಬ್ಬರ ಹಾಕ್ಬಿಟ್ಟು ಗಿಡ ಬೆಳೆಸಿದರೆ ಈ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಮ ಗಾರ್ಡನಿಗೆ ಅದೊಂದು ಹೈಲೈಟ್ ಥರ ಕಾಣಿಸುತ್ತೆ. ನಿಮ್ಮ ಫ್ರೆಂಡ್ಸಲ್ಲಿ ಇದು ಹೇಗೆ ಮಾಡಿದ್ಯಾ ಅಂತ ಕೂಡ ಕೇಳ್ತಾ ಇರ್ತಾರೆ ನಿಮ್ಮ ಹತ್ರ. ಆಮೇಲೆ ನೋಡಿ, ನಮ್ಮ ಹತ್ರ ಹಳೆ ಹ್ಯಾಂಡ್ ಬ್ಯಾಗ್ಸ್ ಅಂತೂ ಇದ್ದೇ ಇರುತ್ತೆ ನಮ್ಮ ಲೇಡೀಸ್ ಹತ್ರ, ಬೇಕಾದಷ್ಟು ಅದು ಹಾಳಾಗಿದೆ, ಕಲರ್ ಹೋಗಿದೆ ಅಂತ ಬಿಸಾಕ್ತಾ ಇರ್ತೀವಲ್ಲ, ಅದರಲ್ಲಿ ನಾವು ಗಿಡ ನೆಟ್ಬಿಟ್ಟು ಈ ಥರ ಹ್ಯಾಂಗ್ ಮಾಡಿದರೆ ಅದು ನೋಡೋಕ್ಕೆ ಒಂಥರ ಸೂಪರಾಗಿರುತ್ತೆ. ಅಬ್ಬ ನೀನು ಹೇಗೆ ಮಾಡಿದ್ದೆ ಅಂತ ಕೂಡ ಕೇಳ್ತಾರೆ. ನೋಡಿ, ಇದರಲ್ಲೆಲ್ಲ ನಿಮಗೆ ಐಡಿಯಾ ಕೊಟ್ಟಿದ್ದೀನಿ, ನಿಮಗೆ ಬೇಕಾಗಿದ್ದು ಮಾಡಿ. ಆಮೇಲೆ ನೋಡಿ, ಈ ಜೀನ್ಸ್ ಪ್ಯಾಂಟ್ ಇರುತ್ತೆ, ಆ ಜೀನ್ಸ್ ಪ್ಯಾಂಟ್ ಹರಿಯೋದೇ ಇಲ್ಲ, ಅದರಲ್ಲಿ ಕೂಡ ಮಣ್ಣು ಗೊಬ್ಬರ ತುಂಬಿಸ್ಬಿಟ್ಟು ಗಿಡ ನೆಟ್ಬಿಟ್ರೆ ನೋಡಿ, ಇದು ಆ ಬಾಲ್ಕನಿಲಿ ನೇತಾಕಿದೆ ನೋಡಿ, ಎಷ್ಟು ಚೆಂದ ಕಾಣಿಸ್ತಿದೆ ನೋಡಿ. ಓಕೆನಾ? ಇದು ಕೂಡ ಒಂದು ಒಳ್ಳೆಯ ಐಡಿಯಾ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಆಮೇಲೆ ನಮ್ಮ ಹತ್ರ ಈ ನೈಲಕ್ ಸೀರೆಗಳೆಲ್ಲ ಇರುತ್ತೆ, ಜಾರ್ಜೆಟ್ ಸೀರೆಗಳೆಲ್ಲ, ಹಳೆ ಸೀರೆಗಳಿರುತ್ತೆ ಅಥವಾ ಡ್ರೆಸ್ಗಳಿರುತ್ತೆ. ಇಂಥದ್ದೆಲ್ಲ ಬಿಸಾಕ್ಲಾರ್ದೆ ಇದರಲ್ಲಿ ನಾವು ಬ್ಯಾಗ್ ಥರ ಮಾಡಿಬಿಟ್ಟು ಸ್ವಲ್ಪ ಮಟ್ಟಿಗೆ ಒಂದು ನಾಲೆಡ್ಜ್ ಇದ್ದರೆ ಒಂದು ಚೀಲದ ಥರ ಮಾಡಿಬಿಟ್ಟು ಆ ಚೀಲದಲ್ಲಿ ಮಣ್ಣು ಗೊಬ್ಬರ ತುಂಬಿಸಿ ಗಿಡ ಬೆಳೆಸಿದ್ರಂತೂ ಸೂಪರಾಗಿರುತ್ತೆ ನೋಡಿ. ಇದರಲ್ಲಿ ಒಬ್ಬರು ಗಾರ್ಡನ್ ಬೆಳೆಸಿದ್ದಾರೆ, ಇದು ದಾಲಿಯ ಗಿಡ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇವೆಲ್ಲ ನೋಡಿದ್ರಲ್ಲ ಫ್ರೆಂಡ್ಸ್, ನಿಮ್ಗೆ ಹೇಗೆ ಅನಿಸ್ತಂತ ನಾನು ಕಾಮೆಂಟಲ್ಲಿ ಹೇಳೋದು ಮಾತ್ರ ಮರಿಬೇಡಿ. ನೆಕ್ಸ್ಟು ಪಾರ್ಟಲ್ಲಿ ನಿಮಗೆ ಮಣ್ಣು ಹೇಗೆ ಮಿಶ್ರಣ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಅಂದರೆ ಸಾಯಿಲ್ ಮಿಕ್ಸ್ಚರ್ ಬಗ್ಗೆ ಕಂಪ್ಲೀಟಾಗಿ ನಿಮ್ಗೆ ಮಾಹಿತಿ ಕೊಡ್ತೀನಿ, ಕಾದು ನೋಡಿ. ಓಕೆನಾ? ಈ ವಿಡಿಯೋ ನೋಡಿ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಏನು ಅನಿಸ್ತಂತ ಕಾಮೆಂಟಲ್ಲಿ ಹೇಳಿ, 4 ಜನ ಶೇರ್ ಮಾಡಿ. ನೆಕ್ಸ್ಟ್ ಒಳ್ಳೆ ವೀಡಿಯೋದಲ್ಲಿ ಬರ್ತೀನಿ friends. Bye bye, take care.